ಅಪ್ಪೇಸ್.
ಎಲ್ಲ ಕೂಡ ನಾವು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವೆಲ್ಲ ಕೂಡ ಖಂಡಿಸೋ ಮುಖಾಂತರ ಇಂಥ ಒಂದು ಕೃತ್ಯವನ್ನ ಯಾವುದೇ ಕುಟುಂಬಕ್ಕೂ ಕೂಡ ಆಗಬಾರ್ದು ಅಂತಕ್ಕಂಥ ಒಂದು ಕಾಂಗ್ರೆಸ್ ಶಕ್ತಿಯಿಂದ ಎಲ್ಲ ಜಿಲ್ಲಾ ಶಕ್ತಿ ಕೇಂದ್ರಗಳಲ್ಲೂ ಕೂಡ ಈ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಇದು ನಿಜವಾಗ್ಲೂ ಕೂಡ ಯಾವ ಕುಟುಂಬಕ್ಕೆ ಈ ರೀತಿ ಆಗಿದೆಯೋ ಅವರ
ಜಮ್ಮುವಿನಲ್ಲಿ ನಡೆದಕ್ಕಂಥ ಒಂದು ಘೋರ ಕೃತ್ಯವನ್ನು ಖಂಡಿಸಿ ಇವತ್ತಿನ ದಿವಸ ನಮ್ಮ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಮತ್ತು ಚಿಕ್ಕಬಳ್ಳಾಪುರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ
ರೀತಿ ಬಂದಿರತಕ್ಕಂಥ ಕೃತ್ಯವನ್ನು ಖಂಡಿಸಿ ನಿನ್ನೆ ತಾನೇ ನಮ್ಮ ಎಐಸಿಸಿಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಸಭೆಯನ್ನು ಮಾಡಿ ಈ ಕೃತ್ಯವನ್ನ ಇಡೀ ದೇಶಾದ್ಯಂತ ಖಂಡಿಸಬೇಕು, ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ಮೈಣದ ಬತ್ತಿಯನ್ನು ಇಟ್ಟು ಈ ಇದೊಂದು ಮಾಡಿರ್ತಕ್ಕಂಥ ಕೃತ್ಯವನ್ನ ಖಂಡಿಸಬೇಕು, ಏನು ಹುತಾತ್ಮರಾದವರಿಗೆ ಮನಃಶಾಂತಿ ಸಿಗಬೇಕು ಅಂತ ಪ್ರಾರ್ಥನೆ ಮಾಡಬೇಕು ಅಂತ ನಿರ್ದೇಶ ಕೊಟ್ಟ ಮೇಲೆ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರು, ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಸಾಹೇಬರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಎಲ್ಲ ಪ್ರಧಾನ ಕೆಪಿಸಿ ಪ್ರಧಾನ ಕಾರ್ಯದರ್ಶಿಗಳಿಗೆ, ಉಪಾಧ್ಯಕ್ಷರಿಗೆ ಸಂದೇಶವನ್ನು ನೀಡಿ ತಾವು ಈ ಒಂದು ಪಂಜಿನ ಮೆರವಣಿಗೆ ಮುಖಾಂತರ ಈ ಅವರಿಗೆ ಶಾಂತಿ ಸಿಗೋ ಥರ ತಾವೆಲ್ಲ ಸೇರಿ ಸಭೆ ಮಾಡಬೇಕು ಅಂತ ಹೇಳಿದ್ದಕ್ಕೆ ಇವತ್ತು ನಾವು ಇಷ್ಟು ಜನ ಸೇರಿ ಇವತ್ತು ಆ ಒಂದು ಏನು ಈ ಗುಂಡಿನ ದಾಳಿಯಲ್ಲಿ ಹುತಾತ್ಮರಾದಂಥವರ ಮನಸ್ಸಿಗೆ ಆ ಭಗವಂತ ನೆಮ್ಮದಿ ಸಿಗಲಿ, ಅವ್ರ ಕುಟುಂಬ ಇವತ್ತು ಆ ಒಂದು ದುಃಖವನ್ನ ಭರಿಸ್ತಾ ಇದೆ. ಅದು ಇಡೀ ದೇಶಕ್ಕೆ ಅದು ಒಂದು ನೋವಿನ ಸಂಗತಿ. ಆ ನೋವನ್ನ, ಆ ದುಃಖವನ್ನ ಭರಿಸುವಂತ ಶಕ್ತಿ ಅವರ ಕುಟುಂಬಕ್ಕೆ, ಅವರ ಸ್ನೇಹಿತರಿಗೆ, ಅವರ ನೆಂಟರಿಷ್ಟರಿಗೆ ಕೊಡ್ಲಿ ಅಂತೇಳಿ ಪ್ರಾರ್ಥನೆ ಮಾಡುವ ಮುಖಾಂತರ ನಾವು ಇವತ್ತು ಈ ಒಂದು ಮೈನದ ಬತ್ತಿ ಹಿಡಿದು ಪಂಜಿನ ಮುಖಾಂತರ ನಾವು ಈ ಒಂದು ಸಂತಾಪ ಸೂಚನೆಯನ್ನು ನೀಡ್ತಾ ಇದ್ದೀವಿ.
ಜಿಲ್ಲೆಯ ಎಲ್ಲಾ ಮುಖಂಡರುಗಳು ಈ ಚಿಕ್ಕಬಳ್ಳಾಪುರ ಮುಖ್ಯ ರಸ್ತೆಯ ಶಿಡ್ಲಘಟ್ಟ ಸರ್ಕಲ್, ಈ ಸರ್ಕಲ್ ನಲ್ಲಿ ನಾವು ಕಾಂಗ್ರೆಸ್ ಪಕ್ಷದಿಂದ ಹಲವಾರು ಕಾರ್ಯಕ್ರಮಗಳನ್ನ ಮಾಡಿದ್ದೇವೆ. ಇಂತಹ ದುಃಖಕರವಾದಂತಹ ಸಭೆಯನ್ನ ಮಾಡಿರುವುದು ಇದು ಮೊದಲನೇ ಬಾರಿ. ಕಳೆದ 22ನೇ ತಾರೀಕು 28 ಜನ ಭಾರತೀಯರನ್ನ ಉಗ್ರರು ಕೊಂದಾಕಿದ್ದಾರೆ ಗುಂಡಿನ ಏಟಿನಲ್ಲಿ. ಅದರಲ್ಲಿ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದ ಮೂವರು ಸಹೋದರರು ಈ ಗುಂಡಿಗೆ ಬಲಿಯಾಗಿದ್ದಾರೆ. ಇದು ನಮ್ಮೆಲ್ಲರ ಕನ್ನಡಿಗರ ದುಃಖದ ಒಂದು ಸಂಗತಿ. ಈ ಒಂದು ಖಂಡನೆಯನ್ನ ನಮ್ಮ ಅಖಿಲ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇಡೀ ದೇಶದ, ಭಾರತ ದೇಶದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕು ಮಟ್ಟದಲ್ಲಿ ಇದನ್ನ ಖಂಡಿಸಬೇಕು. ಜೊತೆಯಲ್ಲಿ ಶ್ರದ್ಧಾಂಜಲಿ ಸಭೆಯನ್ನ ಮಾಡುವುದರ ಮುಖಾಂತರ ಆ ದುಃಖತಪ್ತ ಕುಟುಂಬದವರಿಗೆ ಮತ್ತು ಮೃತರಾಗಿರುವಂತಹ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಸಭೆಗಳನ್ನ ಮಾಡಬೇಕು ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರ ನಾವು ಈಗಾಗಲೇ ಜಿಲ್ಲಾ ಅಧ್ಯಕ್ಷರಾದಂತ, ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷರಾದಂತ ಕೇಶವ ರೆಡ್ಡಿರವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ಜಯರಾಮ್ ರೆಡ್ಡಿರವರು, ಮಧುಸೂದನ್ ರವರು, ನಾಗಭೂಷಣ್ ರವರು ಹಾಗೂ ಈ ಇತರ ಎಲ್ಲ ಘಟಕಗಳ ಮುಖಂಡರುಗಳು, ಅದರಲ್ಲಿ ವಿಶೇಷವಾಗಿ ನಮ್ಮ ಮಹಿಳಾ ಸಹೋದರಿಯರು ಸಹ ಈ ಸಭೆಯಲ್ಲಿ ಬಹಳಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದಾರೆ. ಎಲ್ಲರೂ ಒಟ್ಟಾರೆ ನಮ್ಮ ಯಾರು ಮೃತರಾಗಿದ್ದಾರೆ ಭಾರತೀಯರು, ಅವರ ಕುಟುಂಬಕ್ಕೆ ಸಾಂತ್ವನ ಅಂತ ಹೇಳುವುದರ ಮೂಲಕ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಅವರ ಕುಟುಂಬದವರಿಗೆ ನಮ್ಮ ಭಾರತ ದೇಶದ ಅಖಿಲ ಕಾಂಗ್ರೆಸ್ ಸಮಿತಿಯ ಕಾಂಗ್ರೆಸ್ ಪಕ್ಷದವರು ಎಲ್ಲರೂ ನಾವು ಅವರ ಕುಟುಂಬದ ಜೊತೆಯಲ್ಲಿ ಇದ್ದೇವೆ ಅಂತ ಹೇಳುತ್ತಾ, ಈ ಒಂದು ಸಂದರ್ಭದಲ್ಲಿ ಪಾಲ್ಗೊಂಡಂತ.